ಬದನೆಕಾಯಿ ಭರ್ತಾ ಎಷ್ಟು ಚೆನ್ನಾಗಿ ಬಂದಿದೆ. ರೊಟ್ಟಿ ಜೊತೆ, ಬಿಸಿ ರೊಟ್ಟಿ ಜೊತೆ ತಿನ್ನೋಕೆ ರುಚಿ. ಹಾಗೆ ಇದು ಹೆಲ್ತಿ, ಒಳ್ಳೆಯದು ಕೂಡ. ಯಾಕೆ ತಡ, ಶುರು ಮಾಡೋಣ. ಹಾಯ್, ಹಲೋ, ನಮಸ್ಕಾರ. Welcome back to Gubbi's Cooking and Vlog ಚಾನಲ್ಗೆ ತಮಗೆಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಸಿಂಪಲ್ಲಾಗಿ, ಕ್ವಿಕ್ ಆ್ಯಂಡ್ ಈಸಿಯಾಗಿ ಬದನೆಕಾಯಿ ಭರ್ತಾ ಅಥವಾ ಬದನೆಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ನಿಮ್ಗೆ ಹೇಳ್ಕೊಡ್ತೀನಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ಲು. ಸೊ ಇದನ್ನು ತಿಳ್ಕೊಬೇಕಪ್ಪ ಪೂರ್ತಿ. ಇನ್ನು ತಿಳ್ಕೊಬೇಕಂದ್ರೆ ಪೂರ್ತಿ ವಿಡಿಯೋ ನೋಡಿರಿ, ಸ್ಕಿಪ್ ಮಾಡದೆ. ಸೊ ಮೊದಲಿಗೆ ಇಲ್ಲಿ ನಾನು 4 ಬದನೆಕಾಯಿ ತೊಗೊಂಡಿದ್ದೀನಿ. ಅವನ್ನ ಈ ರೀತಿ ಗ್ಯಾಸ್ ಮೇಲೆ ಇಟ್ಟು ಗ್ಯಾಸ್ ಮೇಲೆ ಸುಟ್ಕೋಬೇಕು. ಪೂರ್ತಿ ಈ ರೀತಿ ಕಪ್ಪಗೆ ಆಗ್ಬೇಕು ನೋಡಿರಿ. ಸೊ ಇವಾಗ ಸುಡ್ತಿರ್ತದಲ್ಲ, ಸೊ ನೀರಲ್ಲಿ ಹಾಕಿ ಈ ರೀತಿ ಮೇಲ್ಗಡೆ ಸೊಪ್ಪೆ ಎಲ್ಲ, ಕರಿ ಕಲರ್ ಸೊಪ್ಪೆ ಎಲ್ಲ ಹೋಗ್ಬೇಕು ನೋಡ್ರಿ. ಅದು ಸುಟ್ಕೊಂಡಿರೋದು ಕರಿದೆಲ್ಲ ಹೋಗಬೇಕು. ಈ ರೀತಿ ಹಣ್ಣಾಗಿ ಕುದಿಸ್ಕೊಂಡ್ರೆ ಅದು ಚಟ್ನಿ ಚೆನ್ನಾಗಿ ಬರೋದು. ಸೊ ಈ ರೀತಿ ಬಂದಿದೆ ನೋಡಿರಿ, ಎಲ್ಲ ಸುಟ್ಕೊಂಡಿದ್ದು ತೆಗ್ದಿದ್ದೀನಿ ನಾನು ಸೊಪ್ಪೆ. ಸೊ ಈ ರೀತಿ ಎಷ್ಟು ಹಣ್ಣಾಗಿ ಮುಟ್ಟಿದ್ರೇ ಇದು ಆಗಿಬಿಡುತ್ತೆ ನೋಡಿರಿ. ವಾವ್. ಇದಕ್ಕೆ ಬೇಕಾಗಿರೋದು ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಕರಿಬೇವು, ಒಂದಿಷ್ಟು ಬೆಳ್ಳುಳ್ಳಿ ಎಸಳು. ಸೊ ಇವಾಗ ಬೆಳ್ಳುಳ್ಳಿ ಹೆಚ್ಕೊಳ್ಳೋಣ. ಇಷ್ಟು ಬೆಳ್ಳುಳ್ಳಿ ಓಕೆ. ಇವಾಗ ಇವನ್ನ ಬೆಳ್ಳುಳ್ಳಿ ಜಜ್ಕೊಳ್ಳೋಣ ನೋಡಿರಿ. ನಾವು ಚೆನ್ನಾಗಿ ಜಜ್ಕೋಬೇಕು. ತೋರಿಸ್ತೀನಿ ನೋಡಿರಿ. ಈ ಕಲ್ಲಲ್ಲೇ ಮಾಡೋದು ನಾನು ಚಟ್ನಿ, ಇದರಿಂದನೇ ತುಂಬ ರುಚಿ ಬರ್ಕೊಡುತ್ತೆ. ಸೊ ಕರಿಬೇವು ಹಾಕಿದ್ದೀನಿ, ಕೊತ್ತಂಬರಿ ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ. ಆಮೇಲೆ ನೀವು ನೋಡ್ಕೊಂಡು ಹಾಕ್ಕೊಳ್ರಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ಉಪ್ಪು ಹಾಕಿದ್ದೀನಿ, ಕಲ್ಲುಪ್ಪು. ಕಲ್ಲುಪ್ಪು ಹಾಕಿದರೆ ಇಲ್ಲಿ ತಾನೇ ಇದು ಆಗುತ್ತೆ. ಇವಾಗ ಏನಪ್ಪ ಅಂದರೆ ಬೆಳ್ಳುಳ್ಳಿ ಹಾಕ್ತಿದ್ದೀನಿ ನೋಡಿರಿ. ಒಂದು 6ರಿಂದ 7, ಒಂದು ದೊಡ್ಡದು ನೋಡ್ಕೊಂಡು ಹಾಕ್ಕೊಳ್ರಿ ಬೆಳ್ಳುಳ್ಳಿ. ಮತ್ತು 3 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಾವು ಖಾರ ಸ್ವಲ್ಪ ಕಮ್ಮಿ ತಿನ್ನೋದು. ಸೊ ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೀವು ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಖಾರ ಎಷ್ಟು ತಿಂತೀರ ಆ ರೀತಿ ನೋಡಿ ಹಾಕ್ಕೊಳ್ರಿ. ಬೆಳ್ಳುಳ್ಳಿ ಒಂದು ದೊಡ್ಡದು ತೊಗೊಂಡಿದ್ದೀನಿ. ನೀವು ಬೆಳ್ಳುಳ್ಳಿ ಜಾಸ್ತಿ ತಿನ್ನೋರಿದ್ದರೆ ಓಕೆ, ಇಲ್ಲಾಂದರೆ ಸ್ವಲ್ಪ ಹಾಕ್ಕೋತಿದ್ರೆ ಹಾಕ್ಕೊಳ್ರಿ. ಓಕೆ, ಈ ರೀತಿ ಪೂರ್ತಿಯಾಗಿ ಜಜ್ಕೋಬೇಕು ನೋಡಿರಿ. ಪೂರ್ತಿಯಾಗಿ ಸಣ್ಣಗೆ ಜಜ್ಕೊಂಡ್ರೆ ರುಚಿ ಚೆನ್ನಾಗಿ ಕೊಡುತ್ತೆ ನಮಗೆ. ಇಲ್ಲಾಂದರೆ ಚೆನ್ನಾಗಿ ಹತ್ತಲ್ಲ. ಸೊ ಈ ರೀತಿ ಪೂರ್ತಿ ಜಜ್ಕೋಬೇಕು, ಎಲ್ಲ ಮಿಕ್ಸ್ ಆಗಿ ವಾವ್ ಅನಿಸುತ್ತೆ ಇದು. ರೊಟ್ಟಿ, ಬಿಸಿ ರೊಟ್ಟಿ ಹಚ್ಕೊಂಡು ತಿಂತಿದ್ರೆ ವಾ, ಒಂದು ತಿನ್ನೋರು ಎರಡು ರೊಟ್ಟಿ ತಿಂತಾರೆ ನೋಡಿರಿ ಈ ರೀತಿ ಚಟ್ನಿ ಮಾಡಿಕೊಟ್ರೆ. ಇದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ನೋಡಿರಿ, ಭರ್ತಾ ಅಂತಾರೆ, ಬದನೆಕಾಯಿ ಭರ್ತಾ. ಸೊ ಈ ರೀತಿ ಸಣ್ಣಾಗಿದೆ. ಇವಾಗ ಅವನೇನು 4 ಸುಲಿದು ಇಟ್ಕೊಂಡಿದ್ದೀನಲ್ಲ ಅವ್ನು ಹಾಕಿ ಇವಾಗ ಕುಟ್ಕೊಳ್ಳೋಣ ನೋಡಿರಿ. ಮುಟ್ಟಿದ್ರೇ ಪಚಡಿ ಆಗಿಬಿಡುತ್ತೆ ಅದು. ಸೊ ಈ ರೀತಿ ಕುಟ್ಕೊಂಡು ಹೊಂದ್ಕೋಬೇಕು ನೋಡಿರಿ. ಅದು ಮೆಣಸಿನ್ಕಾಯಿ, ಜೀರಿಗೆ ಎಲ್ಲ ಜೊತೆ ಹೊಂದ್ಕೋಬೇಕು. ಸೊ ಚೆನ್ನಾಗಿ ಕುಟ್ಕೊಂಡು ಕಲಿಸ್ಕೊಳ್ಳೋಣ ನೋಡಿರಿ. ಕುಟ್ಕೋತಿದ್ದೀನಿ. ನನಗೆ ಈಗ ಬಾಯಲ್ಲಿ ನೀರು ಉರ್ತಿದೆ. ರೊಟ್ಟಿ ಜೊತೆ ಇದನ್ನು ತಿನ್ನಬೇಕು, ಬಿಸಿ ರೊಟ್ಟಿ ತುಪ್ಪ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಭರ್ತಾ. ವಾವ್. ರೆಸಿಪೀಸ್ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನು ಹಾಕೋ ರೆಸಿಪಿ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thanks for watching, keep support me, bye bye.